ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕಾರವಾರದಲ್ಲಿ ಎಂಟನೇ ರಾಜ್ಯಮಟ್ಟದ ಓಪನ್ karate ಚಾಂಪಿಯನ್ಶಿಪ್ 2024. Uttara Kannada District Sports and Karate Instructor Association ರವರಿಂದ ಎಂಟನೇ ರಾಜ್ಯಮಟ್ಟದ ಓಪನ್ karate ಚಾಂಪಿಯನ್ಶಿಪ್ ಅನ್ನು ಪ್ರದೀಪ್ ಎಂ ಬಾಂದೇಕರ್ ಅಧ್ಯಕ್ಷತೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಗುರುಕುಲ ಸ್ಪೋರ್ಟ್ಸ್ ಅಕಾಡೆಮಿ Karwar ಅವರ ಪ್ರಾಯೋಜಕತ್ವದಲ್ಲಿ ಕಾರವಾರದ ಶಿವಾಜಿ ಎಜುಕೇಷನ್ ಸೊಸೈಟಿ ಬಾಡಾನಲ್ಲಿ ಏರ್ಪಡಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಜಿ ಶಾಸಕಿ ರೂಪಾಲಿ ನಾಯಕ್ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಮಕ್ಕಳು ಪಠ್ಯ ಪುಸ್ತಕದೊಂದಿಗೆ ಪಠ್ಯೇತರ ಚಟುವಟಿಕೆಯಲ್ಲೂ ಭಾಗವಹಿಸಬೇಕು. ಹಾಗೆ ಪಾಲಕರು ಮಕ್ಕಳ ಪ್ರತಿಭೆಯನ್ನು ಹುಡುಕಿ ಪ್ರೋತ್ಸಾಹಿಸಬೇಕು ಎಂದರು. karate ಸ್ಪರ್ಧೆಯಲ್ಲಿ 120ಕ್ಕೂ ಹೆಚ್ಚು ಸ್ಪರ್ಧಾಳುಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಶಿವಾಜಿ ಎಜುಕೇಷನ್ ಸೊಸೈಟಿ ಬಾಡಾ ಅಧ್ಯಕ್ಷರಾದ ಕೆಪಿ ನಾಯಕ್, ನಗರಸಭೆ ಅಧ್ಯಕ್ಷರಾದ ರವಿರಾಜ್ ಅಂಕೋಲೇಕರ್, ನಗರಸಭೆ ಸದಸ್ಯ Sujata S Tamse, General Chief Referee Uday Kumar K Goa, Anmol S Revankar, Uday Bashetti, Sanju Vernekar ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಗುರುಕುಲ ಸ್ಪೋರ್ಟ್ಸ್ ಅಕಾಡೆಮಿ ಅಧ್ಯಕ್ಷರಾದ ಪ್ರದೀಪ್ ಎಂ ಬಾಂದೇಕರ್ ಮಾತನಾಡಿದ ಅವರು, karate ಅಂದರೆ ಆಯುಧ ಉಪಯೋಗಿಸದೆ ಆತ್ಮರಕ್ಷಣೆ ಮಾಡಿಕೊಳ್ಳುವ ಕಲೆ. ಮಕ್ಕಳು karate ಕಲಿತದಿಂದ ಮಕ್ಕಳಲ್ಲಿ ಆರೋಗ್ಯ, ವ್ಯಾಯಾಮದ ಜೊತೆಗೆ ಜ್ಞಾನಶಕ್ತಿ, ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ನನ್ನ ಅಧ್ಯಕ್ಷತೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ರಾಜ್ಯ ಮಟ್ಟದ ಸ್ಪರ್ಧೆಯನ್ನು ಏರ್ಪಡಿಸಿದ್ದು, ಇನ್ನು ಮುಂದೆ ಪಾಲಕರು ತಮ್ಮ ಮಕ್ಕಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸಬೇಕು ಎಂದರು. ವೇದಿಕೆಯಲ್ಲಿ ಮಾಜಿ ಶಾಸಕಿ ರೂಪಾಲಿ ನಾಯಕ್ ಹಾಗೂ ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಅವರನ್ನು ಸನ್ಮಾನಿಸಲಾಯಿತು. karate ಸ್ಪರ್ಧೆಯಲ್ಲಿ ಭಾಗವಹಿಸಿದವರೆಲ್ಲರಿಗೂ ಪ್ರಮಾಣ ಪತ್ರ ಹಾಗೂ ವಿಜೇತರಿಗೆ ಪ್ರಮಾಣ ಪತ್ರದೊಂದಿಗೆ ಪಾರಿತೋಷಕ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಅನ್ನಪೂರ್ಣ ಸಾವಂತ್ರವರು ಸ್ವಾಗತಿಸಿದರು. ಸ್ಪರ್ಧೆಯಲ್ಲಿ Karwar, Ankola, Kumta, Bhatkal, Joida, Udupi, Dandeli, ಗೋವಾದಿಂದ ಮಕ್ಕಳು ಆಗಮಿಸಿ ಸ್ಪರ್ಧೆಯಲ್ಲಿ ಭಾಗವಹಿಸಿ karate ಪ್ರದರ್ಶಿಸಿದರು.
Karate म्हळ्यार कितें? आतां कोण पेरंट्साक बी खबर आसा कितें म्हळ्यार कितें लफडे करतले, गुंडागिरी करतले अशी म्हणटात. बट karate म्हळ्यार कराटेची मिनींग अशी आसा, empty hand without weapon, empty hand. ते सेल्फ डिफेन्सा खातीर शिकोवचे. हे कसले लफड्या खातीर, गँगस्टर जावचे खातीर शिकयनात. हे एक स्पोर्ट्स.
奥斯
karate शिकचे म्हळ्यार
上你
प्रॅक्टिकल सायकल शिकयता, इवन ते भायर अमेरिका शिकयता, शिकयता भितर तेमगेले एनर्जी वाडटा.
कॉन्फिडन्स लेवल वाडटा, ब्रेना भितर इम्प्रुवमेंट जाता, फ्लेक्सिबिलिटी वाडटा. अशी खूब इतले हार्टान जावं, लंग्स जावं, किडनी जावं, हे सगळे इफेक्ट जावं. आमी पंच धरतात, हे आमगे पंचा भितर पांच पॉयंट रंध्र आसात, प्रेशर पॉयंट आसात. हे आमी पंच धरतात, ह्या पंचा हितून आमगेले ऑल ऑर्गन्स एक्टिवेट जातात. ही खूब लोकांक खबर ना. जो हे शिक्षण कितें आसा आमगेले कारवारा भितर खूब कमी. सो हांव आतां खूब वर्सां नंतर हे एक इव्हेंट चलयला. हे म्हागेलें फर्स्ट इव्हेंट.
ಬೇಕಾದ್ರೆ ಪ್ರತಿಯೊಂದು ಮೂಲೆಯಲ್ಲಿರುವಂತ ಪ್ರತಿಭೆಯನ್ನು ಹುಡುಕೊಂಡು ತಂದು ಅವರಿಗೆ ಮಹತ್ವವನ್ನು ಕೊಡ್ತಾ ಇದ್ದಾರೆ. ಒಂದು ಆಟದಲ್ಲಾಗ್ಲಿ, ಯಾವುದೇ ತರದ ಕಾಂಪಿಟೇಷನ್ ಅಲ್ಲಾಗ್ಲಿ, ಮಕ್ಕಳಿಗೆ ಏನು ಪ್ರೋತ್ಸಾಹ ಕೊಡಬೇಕು ಅದನ್ನು ಕೊಡ್ತಾ ಇದ್ದಾರೆ. ಹಾಗೆ ಪಾಲಕ ವರ್ಗದವರು ಇಲ್ಲಿ ಕೂತ್ಕೊಂಡಿದ್ದೀರಿ. ನಾವು ಗಮನ ಕೊಡಬೇಕಾಗಿರುವಂತದ್ದು ಮಕ್ಕಳಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋದು. ನಾವೇನ್ ಮಾಡ್ತೀವಿ, ಅವರಿಗೆ ಶಿಕ್ಷಣನೇ ಕಲಿಸ್ತಾ ಇರ್ತೇವೆ. ಐಕಾನಿ ಆಮೇಲೆ थोडे लोक आसात, आमी कितें करता काय म्हणल्यार म्हाका चलो इंजिनियर जावका, म्हाका चलो डॉक्टर जावका, म्हाका चलो कितें तरी पोलीस इन्स्पेक्टर, अशे सगळे म्हळ्यार IAS officer जावका, हे सगळे व्हडले व्हडले सपन पळयता वतात. बट भुरग्याक कितें आवड आसा म्हणून आमी खंयचे पेरंट्स लोक पळयता वता. आमी आतां इतली भुरगीं घेवन बसला आसता तुका हे karate करच्याक इतले उत्सुकतेन आसात तेमी आनी तेमगे तोंडाचेर कळटा हे आयचे भुरगे फाल्यां आमगे राज्य राष्ट्रमट्टा भितर एक प्रज्वल जावचे भुरगे हांगा बसले आसात. तांकां तरी जोरदार ताळयो करा तुमच्यांनी. आनी ಒಳ್ಳೆಯದನ್ನು ಮಾಡಲಿ. ಕರಾಟೆಯಲ್ಲಿ ಬಹಳ ಗಟ್ಟಿಯಾಗಿ ನಮ್ಮ ಹೆಣ್ಮಕ್ಳು ಇದ್ದಾರೆ, ಬಹಳ ಖುಷಿ ಆಗ್ತಾ ಇದೆ. ಹೆಣ್ಮಕ್ಳು ಸಹ karate, ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಜಾಸ್ತಿ ಕಲಿಬೇಕು karate. ಯಾಕಂದ್ರೆ ನಮ್ಮಲ್ಲಿ ನಾವು ಗಟ್ಟಿಯಾಗಲಿಕ್ಕೆ ಹೆಣ್ಮಕ್ಳಿಗೆ ಒಂದು ಸಪೋರ್ಟ್ ಸಿಗ್ಲಿಕ್ಕೆ karate ಬಹಳ ಇಂಪಾರ್ಟೆಂಟು.